MOODALAKIRANA ಸುದ್ದಿವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ. ನಂದಮೂರಿ ಬಸವತಾರಕ ರಾಮಾರಾವ್ ಸೇವಾ ಟ್ರಸ್ಟ್ MULBAGAL ವತಿಯಿಂದ ಪದ್ಮಭೂಷಣ ಪ್ರಶಸ್ತಿ ವಿಜೇತ ನಂದಮೂರಿ ಬಾಲಕೃಷ್ಣರವರ ಹುಟ್ಟುಹಬ್ಬವನ್ನು ಕಾಂತರಾಜ ಸರ್ಕಲ್ ಆಶಾಕಿರಣ ಬುದ್ಧಿಮಾಂದ್ಯ ವಸತಿ ಶಾಲೆಯಲ್ಲಿ ಟ್ರಸ್ಟ್ನ ಪದಾಧಿಕಾರಿಗಳ ಉಪಸ್ಥಿತಿಯಲ್ಲಿ ವಿಶೇಷ ಊಟವನ್ನು ಮಾಡಿಸಿ ಕೇಕ್ ಕಟ್ ಮಾಡುವ ಮೂಲಕ ಹುಟ್ಟುಹಬ್ಬ ಆಚರಣೆ. ಇದರ ನೇತೃತ್ವ ವಹಿಸಿದ್ದ ವಾಣಿಗಾನಹಳ್ಳಿ ಬಾಲಕೃಷ್ಣರವರು ಮಾತನಾಡಿ, ನಾವು ನಂದಮೂರಿ ಬಸವತಾರಕ ರಾಮರಾವ್ ಟ್ರಸ್ಟ್ ವತಿಯಿಂದ ಪ್ರತಿ ವರ್ಷ ವಿಶೇಷ ಸೇವಾ ಕಾರ್ಯಕ್ರಮಗಳನ್ನು ಮಾಡುತ್ತಿದ್ದು, ಇಂದು ಆಶಾಕಿರಣ ಬುದ್ಧಿಮಾಂದ್ಯ ವಸತಿ ಶಾಲಾ ಮಕ್ಕಳ ಜೊತೆ ಆಚರಿಸುತ್ತಿದ್ದೇವೆ. ನಮ್ಮ ಟ್ರಸ್ಟ್ ಪ್ರಮುಖರಾದ ಕೆವಿಎಸ್ ಮಣ್ಯಂ, ಎನ್ಟಿ ರಮಣ, ಚಿನ್ನಪ್ಪಯ್ಯ ಮತ್ತು ಹಲವರ ಮಾರ್ಗದರ್ಶನದಂತೆ ಇನ್ನೂ ಅನೇಕ ಸೇವಾ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೇವೆ. ನಮಗೆ ನಮ್ಮ ಬಾಲಕೃಷ್ಣರವರ ಹುಟ್ಟುಹಬ್ಬ ಜೂನ್ 10ನೇ ತಾರೀಕು ಉದಯವಾಗುತ್ತಿದೆ ಮತ್ತು ತೆಲುಗು ರಾಜ್ಯಗಳಾದ್ಯಂತ ಅಭಿಮಾನಿಗಳು ತಮ್ಮನ್ನು ತಾವು ಅಭಿನಂದಿಸಿಕೊಳ್ಳುತ್ತಿದ್ದಾರೆ. ಏಕೆಂದರೆ ಇದು ಶಾಶ್ವತ ಮಾಸ್ ಹೀರೋ ನಂದಮೂರಿ ವಂಶದ ಹೆಮ್ಮೆಯ ಜ್ಯೋತಿ ಹೊತ್ತ ನಂದಮೂರಿ ಬಾಲಕೃಷ್ಣ ಅವರ ಜನ್ಮದಿನ. 4 ದಶಕಗಳ ವೃತ್ತಿ ಜೀವನ ಮತ್ತು ಅಭಿಮಾನಿಗಳಲ್ಲಿ ಬಾಲಯ್ಯ ಎಂದು ಕರೆಯಲ್ಪಡುವ ಬಾಲಕೃಷ್ಣ ತೆಲುಗು ಚಿತ್ರರಂಗ ಮತ್ತು ರಾಜಕೀಯ ಎರಡರಲ್ಲೂ ಶಕ್ತಿಯಾಗಿ ಉಳಿದಿದ್ದಾರೆ. ಪ್ರತಿಷ್ಠಿತ ನಂದಮೂರಿ ಕುಟುಂಬದ ಸಿನಿಮಾ ವಂಶಾವಳಿಯೊಂದಿಗೆ ಅವರು ಪ್ರಸಿದ್ಧ ನಟ, ಮಾಜಿ ಸಂಸತ್ ಸದಸ್ಯ ಮತ್ತು ಆಂಧ್ರ ಪ್ರದೇಶದ ಮಾಜಿ ಮುಖ್ಯಮಂತ್ರಿ ಎನ್.ಟಿ. ರಾಮರಾವ್ ಅವರ ಆರನೇ ಮಗ. ಬಾಲ ಕಲಾವಿದನಾಗಿ ಪ್ರಾರಂಭಿಸಿ ಅವರು ತಮ್ಮ ತೀವ್ರವಾದ ತೆರೆಯ ಮೇಲಿನ ಉಪಸ್ಥಿತಿ ಮತ್ತು ಕಠಿಣ ಸಂಭಾಷಣೆಯ ಮೂಲಕ ಖ್ಯಾತಿಯನ್ನು ಗಳಿಸಿದರು. ಬಾಲಯ್ಯ ಪೌರಾಣಿಕ ಪಾತ್ರಗಳಿಂದ ಹಿಡಿದು ಪಾಟ್ ಬಾಯ್ಲರ್ ಆಕ್ಷನ್ ಮಸಾಲಾ ಚಿತ್ರಗಳವರೆಗೆ ಮತ್ತು ಅದನ್ನು ನಂಬಲಾಗದ ತೀವ್ರತೆಯಿಂದ ಮಾಡಿದ್ದಾರೆ. ಮಂಗಮ್ಮಗಾರಿ ಮನವಡು ಚಿತ್ರದಿಂದ ಸಮರಸಿಂಹಾರೆಡ್ಡಿ, ನರಸಿಂಹನಾಯ್ಡು ಮತ್ತು ಇತ್ತೀಚಿನ ಬ್ಲಾಕ್ ಬಸ್ಟರ್ ಹಿಟ್ ಅಖಂಡದವರೆಗೆ ನಟಸಿಂಹ ಟಾಲಿವುಡ್ನಲ್ಲಿ ಹೆಚ್ಚು ಜನಸಾಮಾನ್ಯರ ಮನರಂಜನಾ ಚಿತ್ರಗಳನ್ನು ನೀಡಿದ ಏಕೈಕ ನಟ. ಅವರು ಧೈರ್ಯ, ಗೌರವ ಮತ್ತು ಸಂಪ್ರದಾಯವನ್ನು ಪ್ರತಿಬಿಂಬಿಸುವ ಪಾತ್ರಗಳನ್ನು ಆಯ್ಕೆ ಮಾಡಲು ಹೆಸರುವಾಸಿಯಾಗಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ದುಗ್ಗಸಂದ್ರ ಹೋಬಳಿ ಜಿ ಬೈಚಪ್ಪ, ಹರಿ, ಪಳ್ಳಿಗರಪಾಳ್ಯ ರವಿ, ನೇತಾಜಿ ನಗರ ಶಿವರಾಜ್, ಬ್ಯಾಟನೂರು ಲೆಜೆಂಡ್ ಸೋಮು, ವೆಂಕಟಾದ್ರಿ, ಹೊಸಪಾಳ್ಯ ಶಿವಣ್ಣ, ವೆಂಕಟಾಪುರ ಮಣಿ, ಚಲ್ಲಪಳ್ಳಿ ಗಂಗಾಧರ, ಹೊಸಪಾಳ್ಯ ರಾಮು, ಚದುಮನಹಳ್ಳಿ ನಾಗರಾಜ್, MULBAGAL ನಗರದ ಮಂಜುನಾಥ್ ನಗರದ ರವಿ, ಮಧುಸೂದನ್, ಹರೀಶ್ ಮತ್ತಿತರರು ಹಾಜರಿದ್ದರು. ವರದಿ ಬಜರಂಗಿ ಚಲಪತಿ, MOODALAKIRANA ಸುದ್ದಿ.
10ನೇ ತಾರೀಕು 6ನೇ ತಿಂಗಳು 25ನೇ 2025 ವರ್ಷದ ಇವತ್ತು ನಮ್ಮ ಅಚ್ಚುಮೆಚ್ಚಿನ ನಾಯಕರು ಒಂದು ಹೇಳಬೇಕಂದ್ರೆ ಅವ್ರು ಮಾಡೋ ಸೇವೆಗಳಿಗೆ ಇಷ್ಟು ಅಂತ ಹೇಳಬಲ್ಲೆ, ಅಷ್ಟೆಲ್ಲ ಸೇವಾ ಕಾರ್ಯಕ್ರಮ ಮಾಡ್ತಾ ಇರುವ ನಟಸಿಂಹಂ ಶ್ರೀ ಪದ್ಮಶ್ರೀ ನಂದಮೂರಿ ಬಾಲಕೃಷ್ಣ ಅವರಿಗೆ ನಮ್ಮ MULBAGAL ನಂದಮೂರಿ ಫ್ಯಾನ್ಸು ಅವರ ಎಲ್ಲ ಪರವಾಗಿ ನಾವು ಮೊದಲನೇದಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ತಿಳಿಸೋಕ್ಕೆ ಇಷ್ಟಪಡ್ತೀವಿ.
ಏನು ಅದೇ ರೀತಿ ಅವರು ಎಷ್ಟೋ ಸೇವಾ ಕಾರ್ಯಕ್ರಮ ಮಾಡ್ತಾಯಿದ್ದಾರೆ ಬಾಲಕೃಷ್ಣರವರು. ಸೇಮ್ ಅವರ ಅಭಿಮಾನಿ ಆಗಿ ನಾವು ನಿಜವಾಗ್ಲೂ ನನಗೆ ತುಂಬ ಖುಷಿ ಆಗುತ್ತೆ. ಎಲ್ರಿಗೂ ಆಗಲಿ ಅವರ ಅಭಿಮಾನಿ ಆಗಿದ್ದಕ್ಕೆ ನನಗೆ ತುಂಬ ಒಂದು ಸಂತೋಷದ ಸುದ್ದಿ. ಯಾಕೆಂದರೆ ಅವರು ಸೇವಾ ಕಾರ್ಯಕ್ರಮದಲ್ಲಿ ನಾವು ಒಂದು ಸೇವಾ ಕಾರ್ಯಕ್ರಮ ಮಾಡಬೇಕಂತ ಪ್ರತಿಯೊಂದು ವರ್ಷ ಒಂದು ದೇವಸ್ಥಾನದಲ್ಲಿ ಪೂಜೆ ಆಗಲಿ, ಅಲ್ಲಿ ಅನ್ನದಾನ ಮಾಡೋದಾಗಲಿ, ಪ್ರತಿಯೊಂದು ವರ್ಷ ಯಾವುದೋ ಒಂದು ಸೇವಾ ಕಾರ್ಯಕ್ರಮ ಮಾಡಿಕೊಂಡೇ ಹೋಗ್ತಾಯಿದ್ದೀವಿ. ನಮ್ಮ ಏನು ನಂದಮೂರಿ ಫ್ಯಾನ್ಸು ಸಂಘ ಒಂದು ಇಟ್ಕೊಂಡಿದ್ದೀವಿ MULBAGAL ತಾಲೂಕಲ್ಲಿ. ಪ್ರತಿಯೊಬ್ಬರು ಭೇದ ಭಾವ ಇಲ್ಲದೆ ಅದಕ್ಕೆ ಪ್ರತಿಯೊಂದು ಕಾರ್ಯ ಮಾಡಬೇಕಂತಂದು ಅಂದಾಗ ನಮ್ಮ ಸಂಘದಲ್ಲಿರೋರು ಪ್ರತಿಯೊಬ್ಬರು ಹೆಸರು ಹೇಳಕ್ಕೆ ತುಂಬ ಜನ ಇದ್ದಾರೆ, ದಯವಿಟ್ಟು ಅನ್ಯತಾ ಭಾವಿಸ್ಬೇಡಿ. ಪ್ರತಿಯೊಬ್ಬರು ಕೈ ಜೋಡಿಸಿ ಅಣ್ಣ ಇಲ್ಲ ಈ ಕಾರ್ಯಕ್ರಮ ಮಾಡೋಣಂತಂದರೆ ಸರಿ ಆಯಿತು ಮಾಡೋಣ ಅಂತ ನನಗೆ ಒಂದು ಪ್ರೋತ್ಸಾಹ ನೀಡ್ತಾ ಇದ್ದಾರೆ. ಅವ್ರಿಗೆಲ್ರಿಗೂ ನಾನು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ಈ ವರ್ಷ ಏನಂತಂದರೆ ಇಲ್ಲಿ ನಮ್ಮ ಕಾಂತರಾಜ್ ಸರ್ಕಲಲ್ಲಿ ಏನಿದೆಯೋ ಆಶಾಕಿರಣ ಬುದ್ಧಿಮಾಂದ್ಯ ಮಕ್ಕಳ ಶಾಲೆ ವಸತಿ ಶಾಲೆಯಲ್ಲಿ ಇಲ್ಲಿ ಇರೋ ಮಕ್ಕಳಿಗೆ ಒಂದು ದಿನ ನಾವು ಅವರ ಹೆಸರಲ್ಲಿ ಬಾಲಕೃಷ್ಣ ಹೆಸರಲ್ಲಿ ಒಂದು ಊಟ ಇಟ್ಟು ಅವ್ರಿಗೆ ಹೊಟ್ಟೆ ತುಂಬಿಸೋಣ ಅಂತ ಒಂದು ನಿಜವಾಗ್ಲೂ ಹೇಳುತ್ತೆ ತುಂಬ ನೋವಾಗುತ್ತೆ ಇಲ್ಲಿ ಬಂದಾಗ ನೋಡಿದಾಗ. ಯಾಕಂದರೆ ಪ್ರತಿದಿನ ನಾವು ಸಹಾಯ ಮಾಡೋಕ್ಕಾಗಲ್ಲ. ಯಾಕಂದರೆ ನೋಡ್ತಾ ಇದ್ದರೆ ಅವರು ಇಲ್ಲಿ ಸೇವೆ ಮಾಡ್ತಿದ್ದಾರೆ, ನಿಜವಾಗ್ಲೂ ನೀವು ಪುಣ್ಯವಂತರು ಅಂತ ನನಗನ್ಸುತ್ತೆ. ಮಾತುಗಳಲ್ಲಿ ಮಾತಾಡೋಕ್ಕೆ ತುಂಬ ನೋವಾಗುತ್ತೆ ನಿಜವಾಗ್ಲಿ ಮಕ್ಕಳು ನೋಡ್ತಾ ಇದ್ದರೆ. ದೇವರು ನಮಗೆ ಕೈ ಕಾಲು ಕಣ್ಣು ಕೊಟ್ಟಿದ್ದಾರೆ, ಅದು ಸಾಕಪ್ಪ ಅನಿಸುತ್ತೆ ಇಲ್ಲಿ ಬಂದು ನೋಡಿ ನಾನು ನೋಡ್ತಾ ಇದ್ದರೆ. ಸೊ ಅದಕ್ಕೆ ಇವತ್ತು ಒಂದು ಅವ್ರ ಹೆಸರಲ್ಲಿ ಒಂದು ಊಟದ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಅವ್ರ ಹೊಟ್ಟೆ ತುಂಬ ಒಂದು ಹೊತ್ತು ಇಟ್ಬಿಟ್ಟು ಹೋಗೋಣ ಅಂತ. ಅದಕ್ಕೆ ಇಲ್ಲಿರೋ ಸಿಬ್ಬಂದಿ ವರ್ಗಕ್ಕೆ ನಮ್ಗೆ ಅವಕಾಶ ಕೊಟ್ಟಿದ್ದಾರೆ, ಅವರಿಗೆ ನಾನು ಧನ್ಯವಾದಗಳು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಇವಾಗ ಅಖಂಡ 2 ರಾತ್ರಿ ಟ್ರೀಜರು ರಿಲೀಸ್ ಆಗಿದೆ ಬೋಯಪಾಟಿ ಸೀನ್ ಅವರ ಡೈರೆಕ್ಷನಲ್ಲಿ. ನಿಜವಾಗ್ಲೂ ಆ ಸೀನ್ ನೋಡಿಬಿಟ್ರೆ ಈ ಏಜಲ್ಲಿ ಅಷ್ಟು ಎನರ್ಜಿಗಾಗಿ ಅವರು ಇದು ಮಾಡ್ತಾರಲ್ಲ ಆ್ಯಕ್ಟಿಂಗ್ ಅಂತಂದರೆ, ಅವರಿಗೆ ದೇವರು ಇನ್ನೂ 100 ವರ್ಷ ಅದೇ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಬಯಸೋಕ್ಕೆ ಇಷ್ಟಪಡ್ತೀನಿ. ಒಂದು ಪೊಲಿಟಿಕಲ್ ಆಗಲಿ, ಬಸವತಾರಕ ರಾಮ ಕ್ಯಾನ್ಸರ್ ಹಾಸ್ಪಿಟ್ಲು ಎಷ್ಟೋ ಜನಕ್ಕೆ ಒಂದು ಕ್ಯಾನ್ಸರ್ ಅಂದರೆ ಇನ್ನು ಅದು ಬಂದ ತಕ್ಷಣ ನಾವಿಲ್ಲ, ಇನ್ನು ಬದುಕೋದಿಲ್ಲ ಅಂತ ಆ ಒಂದು ಅಂಥ ಕಾಯಿಲೆಗಳಿಗೆಲ್ಲ ಅವರು ಎಷ್ಟೋ ಕಡಿಮೆಯಲ್ಲಿ ಏನು ತಗೊಳ್ದಿರ ಊಟದ ವ್ಯವಸ್ಥೆ ಮಾಡಿ ಅವರಿಗೆಲ್ಲರೂ ವಾಸಿ ಮಾಡಿ ಒಂದು ಬಸವತಾರಕ ರಾಮ ಕ್ಯಾನ್ಸರ್ ಹಾಸ್ಪಿಟ್ಲು ಇಂಡೋಸಿನ್ ಅಂತ ಏನು ಮಾಡಿದಾರೋ ಅದು ನಿಜವಾಗ್ಲೂ ಹೇಳ್ತಾನೆ ತುಂಬ ದೊಡ್ಡ ಕಾರ್ಯ. ಆ ಕಾರ್ಯಕ್ಕೆ ಅವರು ತುಂಬ ಶ್ರಮಿಸ್ತಾರೆ. ಯಾವುದೇ ಒಂದು ಕಾರ್ಯಕ್ರಮ ಮಾಡಬೇಕಂತಂದರೂ ಅವರು ಒಂದು ಸಂತೋಷದಿಂದ ಒಂದು ಪ್ರಜಾ ಕ್ಷೇತ್ರದಲ್ಲಿ ಇದ್ದುಕೊಂಡವರು ಸೇವಾ ಕಾರ್ಯಕ್ರಮ ಮಾಡ್ತಾಯಿದ್ರಲ್ಲ, ಒಂದು ರಾಜಕೀಯ ರಂಗದಾಗ ಆಗಲಿ ಹ್ಯಾಟ್ರಿಕ್ ಇವಾಗ ಅವರು ಹೇಳ್ತಾ ಇದ್ದರೆ ಒಂದು ಹ್ಯಾಟ್ರಿಕ್ಕು MLA ಈ ಸರಿ ಅಂತೂ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಇಲ್ಲಿ ಪೊಲಿಟಿಕಲ್ ಮಾತಾಡಬಾರ್ದು, ಬಟ್ ಆದರೂ ಅವ್ರ ವಿಷಯದಲ್ಲಿ ಮಾತಾಡಬೇಕು. ಎಷ್ಟೋ ಜನ ಅವ್ರನ್ನ ಸೋಲಿಸ್ಬೇಕಂತ ಪ್ರಯತ್ನ ಪಟ್ಟರು ಹಿಂದೂಪುರಮಲ್ಲಿ, ಆದರೂ ಗೆದ್ದಿದ್ದಾರೆ. ಯಾಕಂದರೆ ಅವರು ಆ ಥರ ಸೇವೆಗಳು ಮಾಡ್ತಾಯಿದ್ದಾರೆ. ಅದಕ್ಕೆ ತುಂಬ ಖುಷಿ ತರುತ್ತೆ ನಮಗೆಲ್ಲ. ಅಷ್ಟು ಮಾತ್ರ.
ನಮ್ಮ ನಂದಮೂರಿ ತಾರಕ ರಾಮ ಅವರ ಒಂದು ಸುಪುತ್ರರಾದಂಥ ಶ್ರೀಯುತ ನಂದಮೂರಿ ಬಾಲಕೃಷ್ಣ, ನಟಸಿಂಹ, ನಟ ಪ್ರವೀಣ, ಯುವರತ್ನ ಅವರ ಒಂದು 65ನೇ ಒಂದು ಜನ್ಮದಿನಾಚರಣೆ ಅವರ ಮನೆಯಲ್ಲೇ ಒಂದು ಮಾಡ್ಕೋಬೇಕಾಗಿತ್ತು. ಆದರೆ ಈ ಒಂದು ಉದ್ದೇಶ ಏನು ಅನ್ನೋದನ್ನು ಎಲ್ಲರಿಗೂ ತೋರ್ಸೋಕ್ಕೋಸ್ಕರ ಇವತ್ತು ನಮ್ಮ ನಾಯಕರಾದಂಥ NBK ಬಾಲಕೃಷ್ಣಣ್ಣವರು ಸ್ವಂತ ಒಂದು ಬಸವ ತಾರಕಂನಲ್ಲಿ ಆ ಒಂದು ಆಸ್ಪತ್ರೆಯಲ್ಲಿ ಆ ಒಂದು ಜನರ ಮುಂದೆ ತಮ್ಮ ಒಂದು 65ನೇ ಹುಟ್ಟುಹಬ್ಬನ ಆಚರಿಸ್ಕೊಡ್ತಾ ಇದ್ದಾರೆ. ಅದೇ ರೀತಿ ಇವತ್ತು ನಮ್ಮ ತಾಲೂಕಿನಲ್ಲಿ ಎಲ್ಲರ ಒಂದು ಸಮ್ಮುಖದಲ್ಲಿ ನಾವು ಒಂದು ಅವರ ಹೆಸರಿನಲ್ಲಿ ಎಲ್ಲೋ ಒಂದು ಜಾಗದಲ್ಲಿ ಮಾಡಬೇಕು ಅಂದ್ಕೊಂಡು ಒಂದೊಂದು ವರ್ಷ ಒಂದೊಂದು ಥರ ದೇವಸ್ಥಾನದಲ್ಲಿ ಮಾಡ್ತಾಯಿದ್ವಿ. ಈ ಸಲ ನಮ್ಮ ತಾಲೂಕಿನ ಅಧಿಕಾರಿಗಳು ಮತ್ತು ನಮ್ಮ ಬಾಲಣ್ಣನವರು ಮುಖ್ಯವಾಗಿ ಮತ್ತು ಅವರ ಸ್ನೇಹಿತರು ಇವತ್ತು ನಾವು ಬೇರೆ ಜಾಗದಲ್ಲಿ ಎಲ್ಲಾದರೂ ಒಂದು ಜಾಗದಲ್ಲಿ ಮಾಡೋಣ ಅಂತ ಇಂಥ ಒಂದು ಆಶಾಕಿರಣ ಬುದ್ಧಿಮಾಂದ್ಯ ಮಕ್ಕಳ ಒಂದು ಸಮ್ಮುಖದಲ್ಲಿ ಇವತ್ತು ನಾವು ಅವರ ಒಂದು ಬರ್ತ್ಡೇಯನ್ನು ಮಾಡ್ತಾ ಇರೋದು ತುಂಬ ಒಂದು ವಿಶೇಷವಾದಂಥ ಒಂದು ಸಂದರ್ಭ ಅಂತ ಹೇಳ್ಬೋದು. ಯಾಕಂದರೆ ಇಲ್ಲಿ ನೋಡ್ತಾ ಇದ್ರೆ ತಂದೆ ಮಗುವನ್ನು ಹುಟ್ಟಿ ಇಲ್ಲಿ ಬೆಳೆಸಿ ತಂದು ಬಿಡ್ಬೋದು, ಆದರೆ ಇವರನ್ನು ಒಂದು ದಾರಿಗೆ ತರೋ ರೀತಿಯಲ್ಲಿ ಇಲ್ಲಿ ಮಾಡ್ತಕ್ಕಂಥ ಕೆಲಸ ಇಲ್ಲಿರ್ತಕ್ಕಂಥ ಆಯಾ ಮತ್ತು ಟೀಚರ್ಸ್ ಅವರು ಅತ್ಯುತ್ತಮವಾದಂಥ ಒಂದು ಕೆಲಸ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ನಟಸಿಂಹ, ನಟ ಸಾರ್ವಭೌಮ ಮತ್ತು ಈ ಅಖಂಡ ವೀರಸಿಂಹಾರೆಡ್ಡಿ, ಲೆಜೆಂಡ್, ಭಗವತ್ ಕೇಸರಿ, ಡಾಕು ಮಹಾರಾಜ್ ಇಂಥ ಉತ್ತಮವಾದ ಚಿತ್ರಗಳನ್ನು ನೀಡಿ ಇವತ್ತು ಇಡೀ ಪ್ರಪಂಚನೇ ಅವರನ್ನು ನೋಡಿ ಹೊಗಳ್ತಕ್ಕಂಥ ಒಂದು ಸ್ಟೇಜ್ಗೆ ನಮ್ಮ ನಂದಮೂರಿ ಬಾಲಕೃಷ್ಣ ಅವರು ಬಂದಿದ್ದಾರೆ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮ ಇಷ್ಟು ನೋಡಿ ಈ ಜಾಗದಲ್ಲಿ ಮಾಡಬೇಕಂತ ನಮ್ಮ ನೋಡಿ ಇವತ್ತು ಬಸವ ತಾರಕಮ್ಮ ಹಾಸ್ಪಿಟ್ಲಿಗೆ ಫೋನ್ ಬಂದು ನೀವು ಇಲ್ಲಿಗೆ ಬನ್ನಿ ಅಂತ ನಮ್ಮ ಬಾಳಣ್ಣ ಮತ್ತು ಟೀಮ್ನವನು ಕರೆದ್ರೂ ಬೇಡ, ಇವತ್ತು ಈ ಜಾಗದಲ್ಲಿ ಯಾವುದೋ ಒಂದು ದಿನ ಹೋಗೋಣ, ಇವತ್ತಿಂಥ ಮಕ್ಕಳ ಒಂದು ಸಮ್ಮುಖದಲ್ಲಿ ಅವರ ಒಂದು ಬರ್ತ್ಡೇ ಜನ್ಮದಿನವನ್ನು ಮಾಡಿ ಅವರಿಗೆ ಮಕ್ಕಳಿಗೆ ಅವರ ಒಂದು ಹೆಸರಿನಲ್ಲಿ ಅಷ್ಟು ಊಟವನ್ನು ಹಾಕೋಣ, ಅದೇ ನಮಗೆ ಒಂದು ಪುಣ್ಯ ಅಂತ ಹೇಳ್ಬಿಟ್ಟು ಮಾಡ್ಕೊಂಡಿರ್ತಕ್ಕಂಥ ನಮ್ಮ ತಾಲೂಕು ಪದಾಧಿಕಾರಿಗಳು ಮತ್ತು ಮುಖ್ಯವಾಗಿ ನಮ್ಮ ಬಾಳಣ್ಣ ಮತ್ತು ನಮ್ಮ ಸ್ನೇಹಿತರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಜೈ ಬಾಲಯ್ಯ, ಜೈ ಬಾಲಯ್ಯ, ಜೈ ಜೈ ಬಾಲಯ್ಯ.
ಭೂಷಣ ಅವಾರ್ಡ್ ಈ ಸಲ ಗಳಿಸಿದ್ದಾರೆ. ಅವರು ತುಂಬ ಯುವರತ್ನ, ಪದ್ಮವಿಭೂಷಣ, ಅನೇಕ ಬಿರುದುಗಳನ್ನು ಹೊಂದಿ ತುಂಬ ಚಿತ್ರಗಳಲ್ಲಿ ಅನೇಕ ದಾಖಲೆಗಳು ಮಾಡಿದ್ದಾರೆ. ಆ ಕಾಲದಲ್ಲಿ ಮಂಗಮ್ಮಗಾರ ಮನಮುಡು ಸುಮಾರು 600 ದಿನ ಹೋಗಿ ತೆಲುಗು ಚರಿತ್ರೆಯಲ್ಲೇ ನಂಬರ್ 1 ಆಗಿತ್ತು. ತಿರ್ಗಾ ಮೊನ್ನೆ ಲೆಜೆಂಡ್ 3 ಇಯರ್ಸ್ ಓಡಿ ಎಲ್ಲ ದಾಖಲೆಗಳು ಮುರಿದಿದೆ. ಬಾಲಕೃಷ್ಣನೇ 3 ವರ್ಷದ ಚಿತ್ರ ಅಂದರೆ ಬಾಲಕೃಷ್ಣ ಒಬ್ಬರದೇ ಇರೋದು. ಆ ಕಾಲದಿಂದ ಈವರೆಗೂ ಅವ್ರ ತಂದೆ ಥರ ಎಲ್ಲ ನಟನೆಗಳು ಮಾಡುತ್ತಾ ಪ್ರತಿಯೊಂದು ಚಿತ್ರವೂ ಸೂಪರ್ ಹಿಟ್ ಆಗ್ತಾಯಿದೆ. ಎಕ್ಸಾಂಪಲ್ ವೀರಸಿಂಹಾರೆಡ್ಡಿ, ಭಗವತ್ ಕೇಸರಿ, ಡಾಕು ಮಹಾರಾಜ್, ಈ ಥರ ಎಲ್ಲ ಒಂದರಿಂದ ಒಂದು ಪ್ರತಿಯೊಂದು ಚಿತ್ರನೂ ಒಳ್ಳೆಯ ಯಶಸ್ವಿ ಆಗ್ತಾಯಿದೆ. ಬಾಲಕೃಷ್ಣ ಅವರು ಒಳ್ಳೆಯ ಸಬ್ಜೆಕ್ಟ್, ಮಕ್ಕಳ ಬಗ್ಗೆ ತುಂಬ ಶ್ರದ್ಧೆ, ಹೆಣ್ಣು ಮಕ್ಕಳ ಬಗ್ಗೆ ಎಲ್ಲ ಚಿತ್ರಗಳು ತೆಗೆದು ತುಂಬ ಯಶಸ್ವಿ ಗಳಿಸಿದ್ದಾರೆ. ಹೇಳಬೇಕು ಅಂದರೆ ಇವಾಗ ನಂಬರ್ 1 ಬಾಲಕೃಷ್ಣನೇ ತೆಲುಗು ಫೀಲ್ಡ್ನಲ್ಲಿ. ಎಲ್ಲ ರೆಕಾರ್ಡ್ಗಳು ವರ್ಷೆಯಾಗಿ ಪ್ರತಿಯೊಂದು ಚಿತ್ರನೂ 175 ದಿನ ಹೋಗ್ತಾಯಿದೆ. 175 ನಡೆದು ಎಲ್ಲ ದಾಖಲೆಗಳು ಮುರಿತಾ ಇದೆ. ಈ ಅವರ ಹುಟ್ಟುಹಬ್ಬದ ಸಂದರ್ಭವಾಗಿ ಆಶಾಕಿರಣ ಮಂದ ಮಕ್ಕಳ ಶಾಲೆ ಕಾಂತರಾಜ್ ಸರ್ಕಲ್ ಅಲ್ಲಿ ನಾವು ಈ ಹಬ್ಬವನ್ನು, ಬಾಲಕೃಷ್ಣ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಮಂದ ಮಕ್ಕಳಿಗೆ ಬಾಲಕೃಷ್ಣ ಹೆಸರಿನಲ್ಲಿ ಕೇಕುಗಳು ಹಾಕು ಊಟ ಉಪಚಾರಗಳು ಮಾಡುತ್ತಾ ಬಾಲಕೃಷ್ಣ ಸೇವೆಯನ್ನು ಮಾಡ್ತಾಯಿದ್ದೀವಿ. ಈ ಸಂದರ್ಭದಲ್ಲಿ ಆಗಮಿಸಿದ ಪ್ರತಿಯೊಬ್ಬರಿಗೂ ನನ್ನ ಧನ್ಯವಾದಗಳು.
ನಮ್ಮ ನಂದಮೂರಿ ಬಾಲಕೃಷ್ಣನವರ ಪದ್ಮಭೂಷಣ ಶ್ರೀ ನಂದಮೂರಿ ಬಾಲಕೃಷ್ಣನವರ 65ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ, ನಾವು ಈ ದಿನ ಇಲ್ಲಿ ಬುದ್ಧಿಮಾಂದ್ಯ ಮಕ್ಕಳಿಗೆ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಸ್ವಲ್ಪ ಅನ್ನದಾನ ಮಾಡಿದ್ದೀವಿ. ಸಾಯಂಕಾಲ ಒಂದು 6 ಗಂಟೆಗೆ ಲಕ್ಷ್ಮೀ ನರಸಿಂಹ ಸ್ಪೆಷಲ್ ಶೋ ಅನ್ನು ಹಾಕಲಾಗುತ್ತಿದೆ. ದಯವಿಟ್ಟು ಎಲ್ಲರೂ ಬರಬೇಕು. ವರದರಾಜ ಟಾಕೀಸ್. ಜೈ ಬಾಲಯ್ಯ.